ನೈಟ್ ಎಲ್ಲ ಫೋನ್ ನಿಲ್ಲಿಸ್ರಿ ಅಧ್ಯಕ್ಷರೇ, ಎಲ್ಲಿದ್ದೀರಿ ನೀವು? ಎರಡು ದಿನಕ್ಕೊಂದಿನ ಹೋಗ್ತಾ ಇದ್ದೀರಾ ಪಂಚಾಯತಿ ತಕ್ಕೆ, ಇಲ್ಲ ವಾರಕ್ಕೊಂದಿನ ಹೋಗ್ತೀರಾ, ಇಲ್ಲ ಹದಿನೈದು ದಿನಕ್ಕೊಂದಿನ ಹೋಗ್ತೀರಾ? ಏನು ಕುಡಿದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ ಸರ್. ಆಮೇಲೆ ನೀವು ರಾಜೀನಾಮೆ ಬಿಟ್ಬಿಡ್ರಿ, ನಿಮ್ಮ ಕೈಲಿ ಆಗಲ್ಲ ಅಧ್ಯಕ್ಷರ ಸೀಟ್ ತಗೊಳಕ್ಕೆ, ನೀವು ರಾಜೀನಾಮೆ ಬಿಟ್ಬಿಡ್ರಿ, ನೀವು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ. ಮೀಟಿಂಗ್ ಹಾಲ್ಗೆ ಒಂದಿನ ನಮ್ಮ ಮಗ ಇವತ್ತಿನ ತನಕ ಮೀಟಿಂಗ್ ಹಾಲ್ ಒಳಗೆ ಒಂದಿನ ಬಂದಿಲ್ಲ ಸರ್. ನಾನೇ ಬಂದು ಪಿ ಡಿ ಒನೇ ಕೇಳ್ರಿ, ಸೈನ್ ಹಾಕಿರೋದು ನಿಮ್ಮ ಮಗ ಬರ್ತಾರಂತೆ, ನಿಮ್ಗೇನು ತಿಳಿಯಲ್ವಂತೆ, ನಿಮ್ಮ ಮಗ ಬಂದು ಸೈನ್ ಹಾಕ್ತಾರಂತೆ ಅಂತ ಎಲ್ಲ ಗಲಾಟೆ ಮಾಡ್ತಾ ಇರ್ತಾರೆ ಸರ್. ಆಮೇಲೆ ಎಲ್ಲ ಬಾಯಿಗೆ ಬಂದಂಗೆಲ್ಲ ಫೋನ್ ಮಾಡಿಬಿಟ್ಟು ಫೋನಲ್ಲಿ ಟಾರ್ಚರ್ ಕೊಡೋದು. ಈ ಮಂಡಲಗೆ ಇಲ್ಲದೆ ಇಲ್ದವನೇ ಎಲ್ಲವ ನಾವೇನು ಒಂದು ರೂಪಾಯಿ ತಿಂದಿಲ್ಲ ಸರ್. ಹೇಳ್ತೀವಿ ಸರ್, ಯಾರಿಗಾರ ಬೇಕಾದ್ರೆ ಪಿ ಡಿ ಒನೇ ಕೇಳಿ ಯಾವ್ದು ತಿಂದಿದ್ದೀವಿ ಅಂತ, ಅದು ತಿಂದಿದ್ರೆ ಹಿಂಗೆ ಮಾಡಿದ್ದೀರಾ ಹಂಗೆ ಮಾಡಿದ್ದೀರಾ ಅಂತ ಎಲ್ಲ ಕ್ವಶನ್ ಮಾಡ್ತಾ ಇರ್ತಾರೆ ಸರ್. ಒಂದು ರೂಪಾಯಿ ಯಾವುದು ಲೆಕ್ಕ ತೆಗೆಸ್ರಿ ಸರ್, ನಾವು ಏನು ತಿಂದಿದ್ದೀವಿ, ನಾವು ಏನು ತಪ್ಪು ಮಾಡಿದ್ದೀವಿ ಮಂಡಲಾಗೆ ಅನ್ನೋದ ತೋರಿಸಿ ಸರ್ ನೀವೇ. ಹಿಂಗೆಲ್ಲ ಮಾತಾಡಿ ಇವಾಗ ರಾಜೀನಾಮೆ ಬರ್ಕೊಡ್ರಿ, ನಿಮ್ಮ ಕೈಲಿ ಆಗಲ್ಲ ಅಧ್ಯಕ್ಷ ಸೀಟ್ ಮಾಡೋಕ್ಕೆ, ನಿಮ್ಗೆ ಬೇಡ ಅಂತ ಎಲ್ಲ ಟಾರ್ಚರ್ ಕೊಡ್ತಾ ಇರ್ತಾರೆ ಸರ್. ನಮ್ಮ ಅಕ್ಕ ಕರ್ಕೊಂಬಂದು ಇಲ್ಲಿ ಬಿಟ್ಟು ಅವ್ರು ಆಚೆಲ್ಲಿರ್ತಾರೆ. ನಾನು ಬಂದು ಇಲ್ಲಿ ಫೈಲ್ಗಳಿಗೆಲ್ಲ ಸೈನ್ ಹಾಕಿ ಇಲ್ಲಿ ಮಂಡಲ್ತ ಯಾರಾದರೂ ಕೇಳಿ ನಾವು ಬರ್ತಾ ಇಲ್ವೇನು ಸರ್, ಬರ್ತಾ ಇದ್ದೀವಿ. ಆಮೇಲೆ ನಿಮ್ಮ ಮಂಡಲ್ತಕ್ಕೆ ಬರ್ತಾ ಇಲ್ಲ, ಆಲಯ ಒಂದು ಹದಿನೈದು ದಿನ ಆತಂತೆ, ಇಪ್ಪತ್ತು ದಿನ ಆತಂತೆ, ಕೇಳಿ ಸರ್ ಇಲ್ಲಿ ಯಾರನ್ನಾರ ಬಂದು ಫೈಲ್ಗಳಿಗೆಲ್ಲ ಸೈನ್ ಹಾಕಿ ಒಂದು ಎರಡು ಅವರ್ ಇದ್ದು ಹೋಗ್ತಾ ಇಲ್ವೇನು ಕೇಳಿ ಸರ್.
ಯಾವ ಯಾವ ಮ- ಗ್ರಾಮ?
ಕಲ್ಕೆರೆ ಗ್ರಾಮ, ಬಿ ಕಲ್ಕೆರೆ ಗ್ರಾಮ.
ಹ್ಞೂ, ಹೇಳಿ.
ಇಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ ನಾವು ಕಂಡಂಗೆ.
ಹ್ಞೂ,
ನಡೆದಿದ್ರೆ ಅದನ್ನು ಸಾಬೀತುಪಡಿಸ್ಲಿ, ಸಾಬೀತುಪಡಿಸಿ ಅದನ್ನು ಎಂಕ್ವೈರಿ ಮಾಡಿಸಿ ಬೇಕಾದರೆ ಅದನ್ನು ಸಾಕ್ಷ್ಯ ಬೇಕಲ್ವ ಸರ್, ಅದನ್ನು ಸಾಬೀತುಪಡಿಸ್ಲಿ ಒಂದು.
ಸರಿ ಸರಿ.
ಆಮೇಲೆ ಈ ಮಹಿಳೆ ಒಬ್ಬಳು ಮಹಿಳೆ ಹಿಂದುಳಿದವಳು ಅಂದ್ಬಿಟ್ಟು ಅವ್ರ ಮೇಲೆ ಜಾಸ್ತಿ ಒತ್ತಡ ಹೇರಬಾರ್ದಲ್ವ ಸರ್?
ಹ್ಞೂ,
ಹಿಂದುಳಿದ ವರ್ಗದ ಮಹಿಳೆ ನೀನು ಯಾವಾಗಲೂ ರಾಜೀನಾಮೆ ಕೊಡು ರಾಜೀನಾಮೆ ಕೊಡು ಅಂತ ಅವಳು ಯಾಕೆ ಅಷ್ಟು ಒತ್ತಡ ಮಾಡಬಾರ್ದು ಅಲ್ವರ?
ಸರಿ.
ಅವ್ರ ಇಷ್ಟ ಬಂದಂಗೆ
ಅದನ್ನು ಅವ್ರಿಷ್ಟ, ಅವ್ರು ಕೊಡ್ಬೋದು. ಇವಾಗ ಅವ್ರಿಗೆ ಕ್ಯಾಟಗರಿ ವೈಸ್ ಅವ್ರಿಗೆ ಬಂದಿದೆ, ಅವ್ರು ನಡೆಸ್ತಾ ಇದ್ದಾರೆ.
ಹೌದು, ಸರಿ.
ಅದನ್ನು ಇವರು ಯಾಕೆ ಅಷ್ಟೊಂದು ಒತ್ತಡ ಮಾಡ್ತಾ ಇದ್ದಾರೆ? ಈ ಥರ ಮಾಡಬಾರ್ದು.
ಟಾರ್ಚರ್ ಕೊಡ್ತಾರೆ.
ಟಾರ್ಚರು ಆ ಯಮ್ಮನಿಗೆ ಒಂದು ಮಾನಸಿಕವಾಗಿ ವ್ಯಥೆ ಆಗಲ್ವ ಸರ್? ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ ಆಗ್ತಾರೆ ಹೇಳಿ?
ಹೌದು. ಈಗ ಆಡಳಿತ ಏನು ಕುಸ್ತಿಲ್ವಲ್ಲ, ಆಡಳಿತ ಚೆನ್ನಾಗಿ ನಡೀತಾ ಇದೆ.
ಅದು ಏನಾಗಿಲ್ಲ, ಆಡಳಿತ ನಡೀತಾ ಇದೆ ಸರ್, ಆಡಳಿತ ನಡೀತಿದೆ. ಯಾವುದೇ ಏನು ಮಿಸ್ಆಪ್ರೇಷನ್ ಇದ್ದರೆ ಸಾಬೀತುಪಡಿಸ್ಲಿ, ಅದರಲ್ಲಿ ನಾವೇನಿಲ್ಲ, ಎಲ್ಲರೂ ಒಂದೇ ನಮಗೆ.
ಸರಿ, ಯಾವುದೇ ತ- ಎಲ್ಲ ತನಿಖೆ ಮಾಡಲಿ ಅಂತ.
ಹಾಂ, ಅಧಿಕಾರಿ ವರ್ಗದವ್ರು ಇದ್ದಾರೆ, ಕೂತ್ಕೊಳ್ಳಿ, ಅದನ್ನು ಸಾಬೀತುಪಡಿಸ್ಲಿ. ಎಲ್ಲಿ ವ್ಯವಹಾರ ಅನ್ನ ಎಲ್ಲಿ ಆ ಥರ ಅವ್ಯವಹಾರ ಆಗಿದೆ ತೋರಿಸ್.
ತನಿಖೆ ಮಾಡ್ಬೋದು ತಾನೆ, ಅದನ್ನು ತನಿಖೆ ಮಾಡ್ಬೋದು ತಾನೆ, ಮಾಡಲಿ ಬಿಡಿ. ಇವ್ರು ತಿಂದರೆ ಅವ್ರು ತಿಂದರೆ ಅನ್ನೋದೇನು ಬೇಡ. ಅಲ್ಲಿಂದಲೂ ಮಾಡಿರ್ ಎಲ್ಲ ಯಾರು ತಿಂದರೆ ಅಂತ ಗೊತ್ತಾಗುತ್ತದೆ, ಮಾಡಲಿ,
ಒಟ್ಟಿನ ಅಕ್ರಮಗಳು ಏನೇ ಆಗಲಿ ತನಿಖೆ ಆಗಲಿ ಅಂತ ನೀವು ನೀವು ಹೆಸರು ಮೇಡಮ್?
ತನಿಖೆ ಆಗಲಿ. ಜ್ಯೋತಿ ಮಂಗಿಕುಪ್ಪೆ.
ಯಾವ ಗ್ರಾಮ ಪಂಚಾಯತ್? ಓಕೆ.
ಕಾರ್ ಹತ್ರ ನಿಂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ಬೇಕು ಅವ್ರಿಗೆ.
ಹ್ಞೂ
ಒಳಗಡೆ ಬಂದು ಕೂಕಣಕ್ಕೆ ಅಂತ ಇವ್ರಿಗೆ ಸ್ಟಾಫ್ಗೆ ಚೇಂಬರ್ ಕೊಟ್ಟಿರೋದು, ಸರಿನಾ?
ಇವಾಗ ಅಧ್ಯಕ್ಷರಾಗ್ಲಿ.
ಇವರು ಇಷ್ಟು ಹೇಳ್ತಾರಲ್ಲ ಸರ್, ಯಾರ ಈಗ ನಮ್ಮೂರಲ್ಲೇ ಕೆಲವು ಜನ ಇಬ್ಬರು ಮೆಂಬರ್ ಆಯ್ಕೆ ಆಗಿದ್ದಾರೆ.
ಯಾರೇ ಇರಲಿ.
ಹ್ಞೂ
ಇವರು ಜವಾಬ್ದಾರಿಯುತವಾಗಿ ನಮ್ಮೂರು ಒಂದೇ ಒಂದು ಚರಂಡಿ ಕ್ಲೀನ್ ಇಲ್ಲ ಸರ್. ಡೇ ತಾಳಕೆರೆ ಗ್ರಾಮದಲ್ಲಿ ಒಂದೇ
ಯಾವ ಊರು?
ಸರ್, ತಮ್ಮ ಹೆಸರು?
ಒಂದು ಚರಂಡಿ ಕ್ಲೀನ್ ಇಲ್ಲ ಸರ್.
ಸರ್, ತಮ್ಮ ಹೆಸರು ಇದ್ದೀರಿ ಸರ್?
ಜಗದೀಶ್ ಸರ್, ಇಲ್ಲಿ ನಾವು ಸಾರ್ವಜನಿಕರು ಒಂದೇ ಒಂದು ಚರಂಡಿ ಕ್ಲೀನ್ ಇಲ್ಲ.
ಓಕೆ.
ನೀವು ತಕೊಂಡವ್ರು ಈಗ ಡೆಂಗ್ಯೂ ಜ್ವರ ಬರ್ತೈತೆ, ಮುನ್ಸೂಚನೆ ಐತೆ. ಇವ್ರಿಗೆ ಏನಾರ ಒಂಚೂರು ಜವಾಬ್ದಾರಿ ಐತಾ? ಏನಿಲ್ಲ ಇವ್ರಿಗೆ. ಅಧ್ಯಕ್ಷಗಳು ಚೇಂಜ್ ಮಾಡ್ಬೇಕು. ನಮಗೆ ಕೆಲಸ ಆಗ್ತಾ ಇಲ್ಲ. ಏನ್ ಕೆಲಸ ಆಗ್ತಾ ಇಲ್ಲ ಇಲ್ಲಿ?
P D O change.
P D O change ಮಾಡ್ಬೇಕು.
P D O change ಮಾಡ್ಬೇಕು.
ಪಿ ಡಿ ಒ ಸರ್, ಈ ತರ ಪಿ ಡಿ ಒ ನಮ್ಮ ಗ್ರಾಮ ಪಂಚಾಯತಿ ಬಂದೇ ಇಲ್ಲ.
ಐದು ಜನ ಪಿ ಡಿ ಒ ಚೇಂಜ್ ಆರಿ ನಾಲ್ಕು ವರ್ಷಕ್ಕೆ ಐದು ಜನ ಆರು ಜನ ಪಿ ಡಿ ಒ ಚೇಂಜ್.
ತುಂಬಾ ಒಳ್ಳೆ ವ್ಯಕ್ತಿ, ಸಾರ್ವಜನಿಕರು ಯಾರೇ ಬಂದ್ರು ರೆಸ್ಪಾನ್ಸ್ ಮಾಡ್ತಾರೆ. ಈ ತರ ಪಿ ಡಿ ಒ ನಾವು ಚೇಂಜ್ ಮಾಡಕ್ಕೆ.
ಇವ್ರು ಹೇಳ್ದಂಗೆ ಬಿಲ್ ಹಾಕ್ಬೇಕು.
ಪಿ ಡಿ ಒ ಹೆಸರು?